ಏನು ನಿನ್ನೆ ಗಂಜಿಗುಂಟೆಯಲ್ಲಿ ನಿನ್ನೆ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಈ ಗಂಜಿಗುಂಟೆ ಸರ್ಕಲಲ್ಲಿ ಸ್ವಲ್ಪ ಗಲಾಟೆ ಆಗಿದೆ. ಆ ಗಲಾಟೆ ವಿಚಾರವಾಗಿ ಈ ಗ್ರಾಮದ ವಸಂತಾಚಾರಿ ಅಂತಕ್ಕಂಥವನು ಮತ್ತು ರಾಮಕೃಷ್ಣಪ್ಪ ಅಂತ ಇಬ್ಬರು ಅಂಗಡಿ ಮುಂದೆ ಅಂಗಡಿ ಹತ್ರ ಕುತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿ ಜಾತಿ ವಿಚಾರವಾಗಿ ಮಾತುಕತೆಗಳು ನಡೀತಾ ಇರೋದಾಗಿ, ಮತ್ತು ಇಲ್ಲಿ ಈ ಪಂಚಾಯತಿನಲ್ಲಿ ಈ ಮಾದಿಗರು ಮತ್ತು ಪರಿಶಿಷ್ಟ ಜಾತಿಯವರು ಅಂತ ಹೇಳ್ಬಿಟ್ಟು ನೇರವಾಗಿ ಅವ್ರನ್ನ ಅವಹೇಳನವಾಗಿ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿ ನರಸಿಂಹಮೂರ್ತಿ ಅಂತ ವೇಮಗಲ್ ಒಬ್ಬ ಹುಡುಗ ಕೇಳಿಸ್ಕೊಂಡು ಆ ವಸಂತಾಚಾರ್ಯನ ಕುರಿತು ಈ ಥರ ನೀನು ಬಹಿರಂಗವಾಗಿ ಜಾತಿ ವಿಚಾರವಾಗಿ ಮಾತಾಡೋದು ಸರಿನಾ ಅಂತ ಕೇಳಿದ್ದಾನೆ. ಆ ಕೇಳಿದ್ದಕ್ಕೆ ಅವ್ರ ಮಧ್ಯೆ ಮಾತಿಗೆ ಮಾತು ಬೆಳೆದು ಸ್ವಲ್ಪ ಗಲಾಟೆಗಳಾಗಿದೆ ಅವ್ರ ಮಧ್ಯೆ. ಆ ಒಂದು ಜಾತಿ ವಿಚಾರವಾಗಿ ಗಲಾಟೆ ಆಗಿರೋದ್ರಿಂದ ಅಲ್ಲಿ ಒಂದು ಪಕ್ಷದ ವಾತಾವರಣ ಕ್ರಿಯೇಟ್ ಆಗಿದೆ. ಅಷ್ಟರಲ್ಲಿ ಎಲ್ಲ ಕೂಡ ಜನ ಎಲ್ಲ ಸೇರಿದ್ದಾರೆ. ಜನ ಎಲ್ಲ ಸೇರಿ ಆ ವಸಂತಾಚಾರಿಗೆ ಅಲ್ಲೆಲ್ಲ ದೊಡ್ಡವರೆಲ್ಲ ಉಗಿದು ಈ ಥರ ಜಾತಿ ವಿಚಾರವಾಗಿ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲೆಲ್ಲರೂ ಕೂಡ ಸ್ವಲ್ಪ ವಾತಾವರಣ ತಿಳಿ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಸದ್ಯಕ್ಕೆ ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ತಿಳಿ ಮಾಡಿಬಿಟ್ಟಿದ್ದಾರೆ. ಅವರಷ್ಟಕ್ಕೆ ಅವ್ರು ಹೊರಟೋಗಿದ್ದಾರೆ, ಇವರಷ್ಟಕ್ಕೆ ಇವರು ತಣ್ಣಗಾಗ್ಬಿಟ್ಟಿದೆ. ಇಷ್ಟು ನಿನ್ನೆ ನಡೆದಿರ್ತಕ್ಕಂಥ ಗಲಾಟೆ ವಿಚಾರ. ಈ ವಿಚಾರವಾಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರ್ತಕ್ಕಂಥ ವಸಂತಾಚಾರಿ ಒಂದು ಹೇಳಿಕೆ ಕೊಡಬೇಕಾದ್ರೆ ಇಲ್ಲಿ ನಮ್ಮ ಹೆಸರು ಜಿ ನರಸಿಂಹಮೂರ್ತಿ ಅಂತ ಹೇಳ್ಬಿಟ್ಟು ನಮ್ಮ ಹೆಸರನ್ನು ಉಪಯೋಗಿಸ್ಕೊಂಡು ನಮ್ಮ ಮನೆಯವರು ನಾವೇ ಅದನ್ನು ಗಲಾಟೆ ಕ್ರಿಯೇಟ್ ಮಾಡಿರೋ ರೀತಿ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ಪ್ರಕಾರ ನಾನು ಈ ಒಂದು ಪಂಚಾಯತಿನಲ್ಲಿ ಬೇಕಂತಲೇ ಎಲ್ಲ ಗಲಾಟೆಗಳು ಕ್ರಿಯೇಟ್ ಮಾಡ ಮಾಡೋದು ಮತ್ತು ಗಲಾಟೆ ಮಾಡಿಸೋದು, ಅವ್ರ ಮೇಲೆ ಏನು ಇಲ್ಲಸಲ್ಲದ ಆರೋಪ ಮಾಡೋದು ಅಂತ ಹೇಳ್ಬಿಟ್ಟು ಅವರು ಆರೋಪ ಮಾಡಿರ್ತಾರೆ. ಈ ವಿಚಾರವಾಗಿ ನಿನ್ನೆ ಗಲಾಟೆ ಆಗಿರೋದು ಯಾರು ವೇಮಗಲ್ ಹುಡುಗ ಅಂತ ಹೇಳ್ಬಿಟ್ಟು ವೇಮಗಲ್ ಹುಡುಗನಿಗೂ ಮತ್ತು ಇಲ್ಲಿ ಅವರು ಜಾತಿ ವಿಚಾರವಾಗಿ ಮಾತಾಡೋದಕ್ಕೆ ಸೀಮಿತವಾಗಿ ಗಲಾಟೆ ಆಗಿರೋದು. ಅಲ್ಲಿ ಗಲಾಟೆ ಆಗಬೇಕಾದ್ರೆ ಎಲ್ಲ ಜನರು ಸೇರಿಕೊಂಡು ಅಲ್ಲಿ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ. ಏನು ಜಾತಿ ವಿಚಾರವಾಗಿ ಮಾತಾಡಿದ್ದು ಯಾಕೆ ಅಂತ ಹೇಳ್ಬಿಟ್ಟು ಮಾತಾಡಿದ್ದಾರೆ, ಅಷ್ಟಕ್ಕೆ ಮುಗಿಸಿದ್ದಾರೆ. ಇದಾದಮೇಲೆ ಇದನ್ನು ಬೇಕಂತ ಅದನ್ನು ಕ್ರಿಯೇಟ್ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ನಮ್ಮ ಕ್ಷೇತ್ರದ ಪುಟ್ಟಾಂಜಪ್ಪ ಅವರು ಹಾಸ್ಪಿಟ್ಲಿಗೆ ಭೇಟಿ ನೀಡಿ ವಸಂತ್ ಕುಮಾರ್ ವಸಂತ್ ಕುಮಾರ್ನ ವಿಚಾರ ತಿಳ್ಕೊಬೇಕಾದ್ರೆ ಅಲ್ಲ ಆ ಹಾಸ್ಪಿಟ್ಲಲ್ಲೇ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನು, ಈ ನರಸಿಂಹಮೂರ್ತಿಯಿಂದ ಈ ಗ್ರಾಮ ಪಂಚಾಯತಿನಲ್ಲಿ ಅಟ್ರಾಸಿಟಿಗಳು ಹಾಕೋದ್ರ ಮುಖಾಂತರ ಆತ ರಾಜಕೀಯವಾಗಿ ಹಿಡಿತ ಸಾಧಿಸ್ತಾ ಇದ್ದಾನೆ ಮತ್ತು ರಾಜಕೀಯವಾಗಿ ಎಲ್ಲರನ್ನೂ ಕೂಡ ಬಲಿ ತಗೊಳ್ತಾನೆ, ಮತ್ತು ಆತ ಅಟ್ರಾಸಿಟಿಗಳು ಹಾಕೋದ್ರ ಮುಖಾಂತರನೇ ಎಲ್ಲರನ್ನೂ ಕೂಡ ಭಯಭೀತರನ್ನಾಗಿ ಮಾಡ್ತಾನೆ. ಬೇಕಂತಲೇ ಆತನು ಇಲ್ಲಿ ವಾತಾವರಣ ತುಂಬ ಏನು ಭಯದ ವಾತಾವರಣ ಕ್ರಿಯೇಟ್ ಮಾಡ್ತಾನೆ ಅಂತಕ್ಕ ಒಂದು ರೀತಿಯಲ್ಲಿ ಮಾತಾಡಿದ್ದಾನೆ. ಇದನ್ನು ನಾವು ನೋಡೋದಾದರೆ ಅದು ನಿಜವಾಗ್ಲೂ ಕೂಡ ನಾವು ಯಾವ ರೀತಿ ಭಯದ ವಾತಾವರಣ ಮಾ ಅಲ್ಲಿ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ನಾನು ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಎರಡು ಸಾವಿರದ ಐದರಿಂದ ಇಲ್ಲಿ ನಾನು ಸದಸ್ಯನಾಗಿದ್ದೀನಿ. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿ ಎರಡು ಸಲ ನಾನು ಇಲ್ಲಿ ಎರಡು ಪೀರಿಯಡ್ ಇದ್ದೀನಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಒಂದು ಪೀರಿಯಡ್ ಇದ್ದೀನಿ. ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಒಂದು ಪೀರಿಯಡ್ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ. ಇಷ್ಟು ವರ್ಷಗಳ ಕಾಲ ನಾನಾಗಲಿ, ನಮ್ಮ ಕುಟುಂಬದವರಿಂದಾಗಲಿ, ಅಥವಾ ಈ ಗ್ರಾಮ ಪಂಚಾಯತಿನಲ್ಲಿ ಯಾವುದೇ ಒಂದು ಗ್ರಾಮದಿಂದಾಗಲಿ ಒಂದು ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಆಗಿರೋದು ಅವ್ರು ತೋರಿಸ್ಲಿಬೇಕಾದ್ರೆ ಒಂದು ಅಟ್ರಾಸಿಟಿ ಕೇಸ್ ಅಟ್ಲೀಸ್ಟ್ ಒಂದು ಎನ್ ಸಿ ಆರ್ ಆಗಿರಬೇಕು. ಇವನ್ ನಮ್ಮ ಮನೆ ಕಡೆಯಿಂದ ಯಾರನ್ನಾದ್ರೂ ಭಯ ಪಟ್ಟಿರೋದಾಗಲಿ ಅಥವಾ ಭಯ ಪಡಿಸಿರೋದಾಗಲಿ ಅಥವಾ ನಮ್ಮ ಮೇಲೆ ಯಾರಾದರೂ ಅವರು ಕಂಪ್ಲೇಂಟ್ ಕೊಟ್ಟಿರೋದಾಗಲಿ ಪೊಲೀಸ್ ಸ್ಟೇಷನಲ್ಲಿ ರೆಕಾರ್ಡ್ ಇರ್ತದಲ್ಲ, ಅದು ತೋರಿಸ್ಬೇಕಲ್ಲ. ಅದು ವಿಚಾರ ತಿಳ್ಕೋಬೇಕು, ಮಾಹಿತಿ ತಿಳ್ಕೊಂಡು ಮಾತಾಡಬೇಕು. ಅವರು ಯಾರೋ ಒಬ್ಬ ಮುಖಂಡರು, ದಲಿತ ಮುಖಂಡರು ಇಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಇಲ್ಲಿ ಯಾವುದು ಪಕ್ಷಾತೀತವಾಗಿ, ಒಂದು ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಇಲ್ಲಿ ಕೆಲಸ ಮಾಡಿಕೊಂಡು ಒಂದು ಶಾಂತಿ ವಾತಾವರಣದಿಂದ ಗಂಜಿಗುಂಟೆ ಪಂಚಾಯತಿನಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ಅವರು ಪುಟ್ಟಾಂಜಪ್ಪ ಅವ್ರು ನೇರವಾಗೇ ಮಾತಾಡಿದ್ದಾರೆ, ಏನೋ ಇವರು ಭಯದ ವಾತಾವರಣ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಯಾವ ರೀತಿ ಭಯದ ವಾತಾವರಣ ಕ್ರಿಯೇಟ್ ಮಾಡಿದ್ದೀನಿ, ಅಥವಾ ಜಾತಿಗಳ ಮಧ್ಯೆ ಆಗಿರ್ತಕ್ಕ, ಅಥವಾ ಅದು ಬೇಡ, ಅಟ್ಲೀಸ್ಟ್ ನಾವು ರಾಜಕೀಯವಾಗಿ ಆದರೂ ಕೂಡ ಕನಿಷ್ಠ ರಾಜಕೀಯವಾಗಾದರೂ ಕೇಸ್ಗಳಾಗಿರ್ಬೇಕು. ರಾಜಕೀಯವಾಗಿರ್ತಕ್ಕಂಥ ಕೇಸ್ಗಳೇನಾದರೂ ಆಗಿದೆಯಾ? ಮತ್ತು ಇಲ್ಲಿ ಇನ್ನೂ ಒಂದು ಕ್ರಿಯೇಟ್ ಮಾಡಿದ್ದಾರೆ, ಇಲ್ಲಿ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯೆ ಗಲಾಟೆ ಆಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ, ಕಾಂಗ್ರೆಸ್ ಲೀಡರ್ಗಳು ಇದ್ದಾರೆ. ಯಾರೇ ಆಗಲಿ ಇವತ್ತು ಕಾಂಗ್ರೆಸ್ ಪಕ್ಷದವರು ಯಾರೇ ಆಗಲಿ, ನಿನ್ನೆಯಿಂದ ಕಾಂಗ್ರೆಸ್ ಪಕ್ಷದವರು ಯಾರಾದರೂ ಆಗಲಿ, ನಾವು ನಮ್ಮ ಪಕ್ಷದಿಂದ ಈ ಥರ ಗಲಾಟೆ ಆಗಿದೆ, ಜೆ ಡಿ ಎಸ್ ಪಕ್ಷಕ್ಕೂ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಯಾವುದಾದ್ರೂ ಗಲಾಟೆ ಆಗಿದೆ ಅಂತ ಹೇಳ್ಬಿಟ್ಟು ನಿನ್ನೆಯಿಂದ ಯಾರಾದರೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರೋದು ಯಾರಾದರೂ ನೋಡಿದ್ದೀರಾ? ಇಲ್ಲಿ ಯಾವುದೇ ಕಾಂಗ್ರೆಸ್ ಜೆ ಡಿ ಎಸ್ ಬಗ್ಗೆ ಯಾವುದೇ ಗಲಾಟೆಗಳಾಗ್ತಾ ಇಲ್ಲ, ಆಗಿಲ್ಲ. ಇವು ಬೇಕಂತ ಈ ವಸಂತ್ ಕುಮಾರ್ ಯಾರೋ ತರಲೆ ಮಾಡಿ ಅಲ್ಲಿ ಜಾತಿ ವಿಚಾರವಾಗಿ ಮಾತಾಡಿದ್ದಕ್ಕೆ ಆತ ಗಲಾಟೆ ಮಾಡಿರೋದಕ್ಕೆ ಗಲಾಟೆ ಆಗಿರೋದು ಹೊರತುಪಡಿಸಿದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೇಸುಗಳಾಗಲಿ ಅಥವಾ ಅಟ್ರಾಸಿಟಿ ಕೇಸ್ಗಳಾಗಲಿ ಅಥವಾ ರಾಜಕೀಯ ಕೇಸ್ಗಳು ಕೂಡ ಈ ಗ್ರಾಮ ಪಂಚಾಯತಿಯಲ್ಲಿ ಇದುವರೆಗೂ ಕೂಡ ದಾಖಲಾಗಿರ್ತಕ್ಕಂಥ ಉದಾಹರಣೆ ಇಲ್ಲ. ಸುಮಾರು ಹದಿನೈದು ವರ್ಷಗಳಿಂದ ಇದುವರೆಗೂ ಕೂಡ ಒಂದು ಎನ್ ಸಿ ಆರ್ ಆಗಿಲ್ಲ. ಏನು ಜಾತಿ ವಿಚಾರವಾಗಿ ಒಂದು ಕೇಸ್ ಆಗಿಲ್ಲ, ರಾಜಕೀಯವಾಗಿ ಕೂಡ ಒಂದು ಕೇಸ್ ಆಗಿಲ್ಲ. ಅಂಥದ್ರಲ್ಲಿ ಪುಟ್ಟಾಂಜನಪ್ಪರಿಗಾರ ಯಾವ ರೀತಿ ಮಾಹಿತಿ ತಗೊಂಡಿದ್ದಾರೋ ಅಥವಾ ಯಾವ ರೀತಿ ಅವ್ರ ಮಾಹಿತಿ ಕಲೆ ಹಾಕಿದ್ದಾರೋ ಗೊತ್ತಿಲ್ಲ. ಅದು ನಮ್ಮ ಮೇಲೆ ಅದನ್ನು ಅಲಿಗೇಷನ್ ಮಾಡಿರೋದು ಇದು ನಿಜವಾಗ್ಲೂ ಕೂಡ ಅವರ ಒಂದು ಕಾರ್ಯವೈಖರಿಗೆ ಅವರು ಸರಿಯಾಗಿ ಮಾಹಿತಿ ತಗೊಳ್ದಿರೋ ಮಾತಾಡ್ತಿರ್ತಕ್ಕಂಥ ಒಂದು ಮಾತನ್ನು ನಾನು ಅವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮಾಹಿತಿ ತಗೊಳ್ಳಿ, ಗಂಜಿಗುಂಟೆ ಪಂಚಾಯತಿನಲ್ಲಿ ಯಾರೇ ಆಗಲಿ ಏನೇ ಆಗಲಿ ಮಾಡಬೇಕಂದ್ರೂ ಮಾಹಿತಿ ತಗೋಬೇಕು. ಮತ್ತು ಇದನ್ನು ಮತ್ತು ಇನ್ನೊಂದು ರೀತಿ ಏನು ಆ ಹಿಂದೆ ನಡೆಯಿರ್ತಕ್ಕಂಥ ಶಾಸಕರು ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮದ ವಿಚಾರವಾಗಿ ಕೂಡ ಮಾತಾಡಿದ್ದಾರೆ. ನಾವು ಕಾರ್ಯಕ್ರಮದಲ್ಲಿ ಮಾತಾಡ್ತೀವಿ, ಏನೋ ಇದು ಇಲ್ಲಿ ಸಮಾಜ ಸೇವಕರು ಪುಟ್ಟಾಂಜಪ್ಪ ಒಬ್ಬರೇ ಅಲ್ಲ, ಶಿಡ್ಲಘಟ್ಟ ತಾಲೂಕಲ್ಲಿ ಸುಮಾರು ಜನ ಇಲ್ಲಿ ಸಮಾಜ ಸೇವಕರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನೀವು ಪತ್ರಕರ್ತರು ಅಲ್ಲಿ ಇದ್ದೀರಿ, ನಾನು ಯಾರ ಹೆಸರು ಕೂಡ ಪ್ರಸ್ತಾಪ ಮಾಡಿ ನಾನು ಭಾಷಣ ಮಾಡಿಲ್ಲ. ನಾನು ಮಾತಾಡಿದ್ದೇನು ವಿಚಾರ, ಇಲ್ಲಿ ಸಮಾಜ ಸೇವಕರು ಏನೋ ಸಾವಿರಾರು ಎರಡು ಸಾವಿರಾರು ಅದೋ ಇದೋ ಕೊಟ್ಟು ಪ್ರಚಾರ ಗಿಟ್ಟಿಸ್ಕೊಳ್ತಾರೆ, ಪ್ರಚಾರಕ್ಕೋಸ್ಕರ ಸಮಾಜ ಸೇವಕರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಶಾಸಕರು ಸುಮಾರು ಕೋಟ್ಯಾಂತರ ರೂಪಾಯಿ ವಿದ್ಯೆಗೆ ಮತ್ತು ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರು ಕೂಡ ಅವ್ರ ಪ್ರಚಾರಕ್ಕೆ ಕಿವಿ ಕೊಡಲ್ಲ. ಅಂಥ ಶಾಸಕರನ್ನ ನಾವು ಮುಂದುವರಿಸ್ಬೇಕಂತಕ್ಕಂಥ ವಿಚಾರ ಮಾತಾಡಿದ್ದೀವಿ ಹೊರತು ಯಾವೊಬ್ಬ ಸಮಾಜ ಸೇವಕರ ವಿರುದ್ಧ ನಾವು ಮಾತಾಡಿಲ್ಲ. ನಾನು ವೈಯಕ್ತಿಕವಾಗಿ ಯಾರ ಹತ್ರನೂ ಮಾತಾಡಿಲ್ಲ. ಇವರೊಬ್ಬರೂ ಇಲ್ಲ, ಸಮಾಜ ಸೇವಕರು ಪುಟ್ಟಾಂಜಪ್ಪ ಒಬ್ಬರೇ ಅಲ್ಲ ಶಿಡ್ಲಘಟ್ಟ ತಾಲೂಕಲ್ಲಿ ಇನ್ನೂ ಸುಮಾರು ಜನ ಇದ್ದಾರೆ ಸಮಾಜ ಸೇವಕರು. ಇನ್ನ ಬಡವರಿಗೆ ಸಹಾಯ ಮಾಡ್ತಕ್ಕಂಥ ಸಮಾಜ ಸೇವಕರು ಇದ್ದಾರೆ. ಅವರು ಇವರು ಮಾಡಲಿ ಬೇಕಾದ್ರೆ ನಮ್ಗೆ ಬೇಕಾಗಿಲ್ಲ. ಇವರು ಸಮಾಜ ಸೇವೆ ಬೇಕಾದ್ರೆ ಡೊಂಗೂರ ಬಾರಿಸ್ಕೊಂಡು ಬಂದು ಬೇಕಾದ್ರೆ ಸಮಾಜ ಸೇವೆ ಮಾಡ್ಕೊಂಡು ಹೋಗ್ಲಿ, ನಮ್ಗೆ ಅದು ಬೇಕಾಗಿಲ್ಲ. ನಾನು ಹೇಳ್ತಾ ಇಲ್ಲ ಅದನ್ನು. ನಾನು ಹೇಳಿದ್ದೇನದು, ಯಾರೋ ಸಮಾಜ ಸೇವಕರು ಏನೇ ಕೆಲಸ ಮಾಡಿದ್ರು ಕೂಡ ಸುಮ್ಮನೆ ಪ್ರಚಾರಕ್ಕೆ ಕೆಲವರು ಮಾಡ್ಕೊಂಡು ಹೋಗ್ತಾರೆ. ಅದು ಕೆಲವರು ಅಂತ ಹೇಳಿದ್ದೀನಿ ನಾನು, ಸ್ಪೆಸಿಫಿಕ್ ಸ್ಪೆಸಿಫಿಕ್ ಆಗಿ ಪುಟ್ಟಾಂಜಪ್ಪ ಅಂತ ಹೇಳಿಲ್ಲ ನಾನು. ಯಾರೋ ಕೆಲವರು ಪ್ರಚಾರಕ್ಕೆ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಶಾಸಕರು ಆ ಥರ ಮಾಡಲ್ಲ, ನಾನು ಪಕ್ಷಾತೀತವಾಗಿ ಕೆಲಸ ಮಾಡ್ತಾರೆ, ಕ್ಷೇತ್ರದ ಅಭಿವೃದ್ಧಿ ಕೆಲಸ ಮಾಡ್ತಾರೆ. ಆ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಾರೆ ಅನ್ನೋದ್ರಿಂದ ಅವರ ಕೈ ಬಳಸ್ಕೊ ಬಲಪಡಿಸ್ಬೇಕು. ಮತ್ತು ನಾವೆಲ್ಲೂ ಕೂಡ ಬುಡಕಟ್ಟು ಜನಾಂಗದಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಆ ಭಾಷಣದಲ್ಲಿ ಮಾತಾಡಿದ್ದೀನಿ. ಅದನ್ನು ಮತ್ತೆ ಪುಟ್ಟಾಂಜಪ್ಪ ಅದನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ ನನ್ನ ಹೇಳಿಕೆಯಲ್ಲಿ. ನಾನೇನೋ ಭಾಷಣ ಮಾಡುವಾಗ ಸಮಾಜ ಸೇವಕರನ್ನ ಸಮಾಜ ಘಾತಕರು ಅಂತ ಹೇಳ್ಬಿಟ್ಟು ನಾನು ಮಾತಾಡಿದ್ದೀನಿ ಅಂತ ಹೇಳ್ಬಿಟ್ಟು ನೀವೆಲ್ಲಾದರೂ ಕೂಡ ಆ ವಿಡಿಯೋದಲ್ಲಿ ಸಮಾಜ ಘಾತಕ ಅಂತಕ್ಕಂಥ ಪದವನ್ನು ಅವ್ರು ತೋರಿಸಲಿ ಬೇಕಾದ್ರೆ. ನಾನು ಹೇಳಿರೋದು ಏನು ಪ್ರಚಾರ ಗಿಟ್ಸ್ಕೊಳ್ತಾರೆ ಅಂತ ಹೇಳಿದ್ದೀನಿ ಹೊರತು ನಾನು ಯಾರೋ ಸಮಾಜ ಘಾತಕರು ಅಥವಾ ಇನ್ನೊಬ್ರು ಇನ್ನೊಬ್ರು ಅಂತ ನಾನು ಮಾತಾಡೋಕೆ ಹೋಗಿಲ್ಲ. ಅದು ನಾನು ನಾರ್ಮಲಾಗಿ ಮಾತಾಡಿದ್ದೀನಿ ಅದನ್ನು. ಆ ನಾರ್ಮಲಾಗಿ ಮಾತಾಡಿರೋದನ್ನು ಅವ್ರು ಯಾಕಾರೋ ಅವ್ರು ಆ ಥರ ತಿಳ್ಕೊಂಡ್ರು ಗೊತ್ತಿಲ್ಲ ಅದು.
ಹಾಗೆ ಮತ್ತೆ ಇವಾಗ ನನ್ನ ಪ್ರಶ್ನೆ ಇಷ್ಟೇ, ನೇರವಾಗಿ ಪುಟ್ಟಾಂಜಪ್ಪ ಅವ್ರು ನನ್ನ ಪ್ರಶ್ನೆ ಏನಂದರೆ, ಪುಟ್ಟಾಂಜಪ್ಪ ಅವರಿಗೆ ನಾನು ಈ ಪಂಚಾಯತಿನಲ್ಲಿ ಯಾವುದೇ ಆಗಿರ್ತಕ್ಕಂಥ ಬೈದ ವಾತಾವರಣ ಮಾಡಿರ್ತಕ್ಕಂಥ ಒಂದು ಉದಾಹರಣೆ ಯಾವುದಾದ್ರೂ ಒಂದು ಅಟ್ರಾಸಿಟಿ ಕೇಸ್ ಹಾಕ್ಸಿರೋದಾಗಲಿ ಅಥವಾ ಒಂದು ಎನ್ ಸಿ ಆರ್ ಹಾಕ್ಸಿರೋದಾಗಲಿ, ಒಂದು ಜಾತಿ ವಿಚಾರವಾಗಿ ಯಾವುದೇ ಒಂದು ಗಲಾಟೆ ಮಾಡಿಸಿರೋದು ಒಂದು ಉದಾಹರಣೆ, ಸಣ್ಣ ಉದಾಹರಣೆ ತೋರಿಸಿದ್ರು ಕೂಡ ನಾನು ಇವತ್ತಿಗೂ ಕೂಡ ಸರ್, ನಾನು ಇಪ್ಪತ್ತು ವರ್ಷಗಳಿಂದ ಹೇಳ್ತಾ ಇದ್ದೀನಿ, ನಾನು ಇವತ್ತಲ್ಲ ಇಪ್ಪತ್ತು ವರ್ಷಗಳಿಂದ ಇದುವರೆಗೂ ಕೂಡ ಅಂಥ ಒಂದು ಉದಾಹರಣೆ ಒಂದು ತೋರಿಸಿದ್ರೆ ನಾನು ಇವತ್ತು ನಾನು ನಿವೃತ್ತಿ ಆಗ್ಬಿಡ್ತೀನಿ ಇಲ್ಲಿ ರಾಜ ಇದು ರಾಜಕೀಯದಿಂದ. ಅದು ತೋರ್ಸೋಕ್ಕಾಗ್ಲಿಲ್ಲ ಅಂತಂದ್ರೆ ತಪ್ಪು ಮಾಹಿತಿ ತಿಳ್ಕೊಂಡು ಮಾತಾಡಿದರೆ ಅದನ್ನು ಅಥವಾ ಏನು ಏನಾಗಬೇಕು ಅದೇ ಆ ವಿಚಾರ ಮಾತಾಡ್ಬೇಕು ಅದನ್ನು. ಇದನ್ನು ನಾನು ನೇರವಾಗಿ ಅವ್ರು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇಂಥ ಒಂದು ಸುಳ್ಳು ಮಾಹಿತಿಗಳನ್ನು ಏನು ಪ್ರಚಾರಕ್ಕೋಸ್ಕರ ಮಾತಾಡಬಾರದು. ಜೊತೆಗೆ ಒಬ್ಬ ಮುಖಂಡರನ್ನ ಅವಹೇಳನವಾಗಿ ಮಾತಾಡ್ತಕ್ಕಂಥ ವಿಚಾರ ಆಗಬಾರದು. ಆತನಿಗಿನ್ನ ಬೇರೆ ಮಾಡಬೇಕಾದ್ರೆ, ಸಮಾಜ ಸೇವೆ ಮಾಡಬೇಕಾದ್ರೆ ಅದನ್ನ ಡಂಗೂರ ಬಾರಿಸ್ಕೊಂಡು ಬೇಕಾದ್ರೆ ಎಷ್ಟು ಬೇಕಾದ್ರೆ ಅಷ್ಟು ಮಾಡ್ಕೊಂಡು ಹೋಗ್ಲಿ, ನಮ್ಗೆ ಬೇಕಾಗಿಲ್ಲ. ಅದು ಪ್ರಜೆಗಳು ನೋಡ್ಕೊಳ್ತಾರೆ, ಜನರು ನೋಡ್ತಾರೆ, ಅವ್ರು ಯಾರ್ಯಾರು ಏನೇನು ಮಾಡ್ತಾರೆ ಪ್ರಜೆಗಳಿಗೆ ಸಂಬಂಧಪಟ್ಟಿರೋದು ಅದು. ಈ ವಿಚಾರ ಅವ್ರು ನೇರವಾಗಿ ಹೇಳ್ತಾ ಇದ್ದೀನಿ. ಇದನ್ನು ಅವ್ರು ಮಾತಾಡೋದನ್ನು ನಿಲ್ಲಿಸಬೇಕು. ಮತ್ತು ಮೊನ್ನೆ ನಿನ್ನೆ ಆಗಿರ್ತಕ್ಕಂಥ ಗಲಾಟೆ ವಿಚಾರ ಅದು ಪೊಲೀಸ್ ಸಂಬಂಧಪಟ್ಟಿರೋದು. ಗಲಾಟೆ ಆಗಿದೆ, ಅದು ಅವ್ರ ಮೇಲೆ ಗಲಾಟೆ ಅವ್ರು ಕಿತ್ತಾಡ್ಕೊಂಡಿದ್ದಾರೆ. ಆ ವಿಚಾರವಾಗಿ ಕಂಪ್ಲೇಂಟ್ ಕೊಟ್ಟಿದ್ರೆ ಕಂಪ್ಲೇಂಟ್ ವಿಚಾರ ಹೋಗಿದ್ದಾರೆ ಅಷ್ಟು. ಅದು ಅದನ್ನು ಮತ್ತೆ ರಾಜಕೀಯಕ್ಕೆ ಯಾಕೆ ಬಳಸ್ಕೋಬೇಕು? ಇಲ್ಲಿ ಮತ್ತೆ ಕಾಂಗ್ರೆಸ್ ಜೆ ಡಿ ಎಸ್ ಅಂತ ಪದ ಬಳಸಿದ್ದಾರೆ. ಇದು ಕಾಂಗ್ರೆಸ್ ಜೆ ಡಿ ಎಸ್ ಗಲಾಟೆನೇ ಅಲ್ಲ, ಯಾರು ಇಬ್ಬರ ಮಧ್ಯೆ ಆಗಿರ್ತಕ್ಕಂಥ ಗಲಾಟೆ ಅದು. ಆತ ಕಾಂಗ್ರೆಸ್ ಲೀಡ್ರು ಅಂತ ವಸಂತಾಚಾರ್ಯ ಕಾಂಗ್ರೆಸ್ ಲೀಡ್ರು ಅಂತ ಯಾರು ಲೀಡ್ರು ನಮಗೆ ಗೊತ್ತಿಲ್ಲ. ಅದು ಅಲ್ಲಿ ಕಾಮನ್ ಆಗಿ ಆಗಿರೋದು ಇಬ್ಬರು ಗಲಾ ಇಬ್ಬರ ಮಧ್ಯೆ ಗಲಾಟೆ ಆಗಿರೋದು. ಅದನ್ನು ನಾನು ಪ ಅದು ಪ್ರತ್ಯೇಕವಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯಾದಂಥ ಜೆ ಡಿ ಎಸ್ ಕಾಂಗ್ರೆಸ್ ಗಲಾಟೆಗಳಾಗಿಲ್ಲ, ಜೆ ಡಿ ಎಸ್ ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯೆ ಗಲಾಟೆ ಆಗಿಲ್ಲ. ಇದನ್ನು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇದನ್ನು ಅವರು ಜೆ ಡಿ ಎಸ್ ಕಾಂಗ್ರೆಸ್ ಅಂತಕ್ಕಂಥ ಪದವನ್ನು ತೆಗೆದು ಮತ್ತು ಅವರು ಪುಟ್ಟಾಂಜಪ್ಪ ಅವರು ಮಾತಾಡಿರ್ತಕ್ಕಂಥ ವಿಚಾರಗಳು ಏನೋ ನಮ್ಮ ವೈಯಕ್ತಿಕವಾಗಿ ಹೆಸರಿಟ್ಟು ಮಾತಾಡಿರೋದು ಇವೆಲ್ಲ ಕೂಡ ತುಂಬ ಖಂಡನೀಯವಾಗಿರ್ತಕ್ಕಂಥ ಮಾತುಗಳಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ಮಾತಾಡ್ಕೊಳ್ತಾ ಇರೋದು ವಿಚಾರ ಏನೋ ಜಾತಿ ವಿಚಾರವಾಗಿ ಮಾತಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ವೇಮಗಲ್ ನರಸಿಂಹಮೂರ್ತಿ ಅಂತ ಒಬ್ಬ ಹುಡುಗ ಹೋಗಿದ್ದಾನೆ. ಆ ವಿಚಾರ ಕೇಳಿಸ್ಕೊಂಡು ನೀವು ಜಾತಿ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಿ ಈ ಥರ ಪಬ್ಲಿಕ್ಕಲ್ಲಿ ಅಂತ ಹೇಳ್ಬಿಟ್ಟು ಕ್ವಶನ್ ಮಾಡಿದ್ದಾನೆ. ಆ ಕ್ವಶನ್ ಮಾಡಿದಾಗ ಅವ್ರಿಗೂ ಅವ್ರಿಗೂ ಗಲಾಟೆ ಆಗಿದೆ, ಇಬ್ರಿಗೂ. ಆ ಇಬ್ರಿಗೂ ಗಲಾಟೆ ಆಗಿರ್ತಕ್ಕಂಥ ವಿಚಾರದಲ್ಲಿ ಆವಾಗ ಎಲ್ಲರೂ ಕೂಡ ಅಲ್ಲಿ ಕ್ರೌಡ್ ಕ್ರೌಡ್ ಬಂದ್ಬಿಟ್ಟಿದೆ, ಎಲ್ಲರೂ ಕೂಡ ಎಲ್ಲರೂ ಇದ್ದಾರೆ ಅಲ್ಲಿ. ಬರೀ ನಮ್ಮ ಕುಟುಂಬದವರು ಒಬ್ಬರು ಇಬ್ಬರು ಇದ್ದಾರೆ, ಅವರು ಇದ್ದಾರೆ ಅಲ್ಲಿ, ಮತ್ತೆ ಪಬ್ಲಿಕ್ಸು ಇದ್ದಾರೆ, ಎಲ್ಲ ಜನರು ಇದ್ದಾರೆ, ಎಲ್ಲ ಎಲ್ಲ ಒಬ್ರು ಅಂತಲ್ಲ ಎಲ್ಲರೂ ಇದ್ದಾರೆ.
ಪ್ರತ್ಯೇಕವಾಗಿ ನಮ್ಮ ಕುಟುಂಬ ಅಂತ ಯಾಕೆ ಮೆನ್ಷನ್ ಮಾಡಿದ್ರೆ ಗೊತ್ತಿಲ್ಲ. ನಮ್ಮ ಕುಟುಂಬ ನಾವು ಅವ್ರನ್ನ ಸ್ಪೆಷಲ್ ಆಗಿ ನಾವು ಯಾರು ಕೂಡ ನಮ್ಮ ಮನೆಯವರು ಹೋಗಿ ಅವ್ರಿಗೆ ಗಲಾಟೆ ಮಾಡಿಲ್ಲ, ಇಲ್ಲ ನಾವು ಹೋಗಿ ಗಲಾಟೆ ಮಾಡಿಲ್ಲ, ನಾವು ಪ್ರಶ್ನೆ ಮಾಡಿಲ್ಲ, ನಾವು ಎಂಥದ್ದು ಮಾಡಿಲ್ಲ. ಆತ ವಸಂತಾಚಾರ್ಯ ಕೆಲಸ ಏನಂತಂದರೆ ಅವ್ರು ಬರೀ ಏನು ಯಾವುದಾದ್ರೂ ವಿಡಿಯೋಗಳು ತಗೊಳ್ಳೋದು ಅಪ್ಲೋಡ್ ಮಾಡೋದು, ವಿಡಿಯೋಗಳು ತಗೊಳ್ಳೋದು ಅಪ್ಲೋಡ್ ಮಾಡೋದು, ಅದು ಒಳ್ಳೆಯದ ಕೆಟ್ಟದಂತಲ್ಲ, ಬರೀ ಪ್ರಚಾರ ಗಿಟ್ಸ್ಕೊಳ್ಳೋಕೆ ಏನಾರು ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಅದನ್ನು ಯಾರು ಕೂಡ ಈ ಊರಲ್ಲಿ ಯಾರು ಕೂಡ ಸೀರಿಯಸ್ ಆಗಿ ತಗೊಳ್ಳಲ್ಲ ಈ ವಿಚಾರ. ಆ ಜಾತಿ ವಿಚಾರ ಮಾತಾಡಿದ್ದಕ್ಕೆ ಅವರು ಮಾತಾಡಿದ್ದಾರೆ ಹೊರತು ಅದು ಬೇರೆಯವ್ರು ಮಾತಾಡೋದು, ನಮ್ಮ ಮನೆಯವರಲ್ಲ ಅದು ಮಾತಾಡಿರೋದು. ಅದು ನಾವ್ಯಾರು ನಾವಿಲ್ಲ, ನಾವು ಸರ್ಕಲಲ್ಲೂ ಇಲ್ಲ ಅವತ್ತು ನಿನ್ನೆ ಇಲ್ಲಿ ಗಲಾಟೆ ಆದಾಗ.
ಸರ್
ಮತ್ತೆ ಯಾರು ಹೋಗಿದ್ದಾರೆ ಗೊತ್ತಿಲ್ಲ. ಅಲ್ಲಿ ಹೋದಾಗ ಸೈಟು ಕ್ಲಿಯರ್ ಆಗಿದೆ, ಅಲ್ಲಿ ಗಲಾಟೆ ಇಲ್ಲ, ತಕರಾರಿಲ್ಲ. ತಕರಾರಿಲ್ಲ. ನೀವು ಬಂದಿದ್ರಲ್ಲ ಅಲ್ಲಿ, ಅಲ್ಲಿ ಕರೆಕ್ಟಾಗಿ ಸೈಟಲ್ಲಿ ಯಾರು ತಕರಾರು ತಕರಾರು ಮಾಡೋರು ಇದ್ರ? ಲೈನ್ ಹಾಕಿದ್ರು, ಎಲ್ಲ ಲೈನ್ ಹಾಕಿದ್ದಾರೆ. ಮತ್ತೆ ಎಲ್ಲ ಏನು ಪಾಯಾಗೆಲ್ಲ ಏನೆಲ್ಲ ಲೈನ್ ಹಾಕಿ ಎಲ್ಲ ಪೂಜೆ ಮಾಡಿದ್ದಾರೆ. ಯಾರಾದರೂ ಪ್ರೆಸ್ ಅವರಾಗಲಿ ಬೇರೆ ಯಾರಾಗಲಿ ಏನಾಗಲಿ ಏನು ಪ್ರಾಬ್ಲಮ್ ಇತ್ತು? ಅದು ಪ್ರಾಬ್ಲಮ್ ಇದ್ದಾಗ ಈ ಪ್ರಾಬ್ಲಮ್ ಇತ್ತು, ಪ್ರಾಬ್ಲಮ್ ಇದೆ ಅಂತ ಯಾಕೆ ಮಾತಾಡ್ಬೇಕು ಅದನ್ನು?
ಶಾಸಕರು ಬಂದಿದ್ರು.
ಪ್ರಾಬ್ಲಮ್ ಇದ್ದರೆ ಇಲ್ಲಿ ಪ್ರಾಬ್ಲಮ್ ಇತ್ತು, ಹಾಗಾಗಿ ಇಲ್ಲಿ ಗಲಾಟೆ ನಡೆದಿದೆ, ಅದಕ್ಕೋಸ್ಕರ ಇದು ಇದೆ ಅಂತ ಹೇಳ್ಬಿಟ್ಟು. ಅಲ್ಲಿ ಪ್ರಾಬ್ಲಮ್ಮೇ ಇಲ್ಲ, ಅದಕ್ಕಿದಕ್ಕೆ ಯಾಕೆ ಅವ್ರನ್ನ ತಳ್ಕಾಕ್ಬೇಕು ಅದನ್ನು?
ಅವರು ಇದ್ರಲ್ಲ ಅಲ್ಲಿ.
ಓಕೆ
ಮುಖ್ಯವಾಗಿ ನಾನು ಅವರು ಏನು ಪುಟ್ಟಾಂಜಪ್ಪ ಅವರು ಮಾತಾಡಿದ್ರೆ ಬಹಳ ಮುಖ್ಯವಾಗಿ ನಾನು ಮಾತಾಡೋದಂದರೆ, ಇಲ್ಲಿ ಒಂದು ನಾನು ಜಾತಿ ರಾಜಕಾರಣ ಮಾಡೋದಾಗಲಿ ಅಥವಾ ಬೈದ ವಾತಾವರಣ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಅದು ನಿಜವಾಗ್ಲೂ ಕೂಡ ತುಂಬ ನಮಗೆ ನೋವಾಗಿರ್ತಕ್ಕಂಥ ವಿಚಾರ ಅದೇ. ಯಾಕಂದರೆ ಇಲ್ಲಿ ನಾವು ಸ್ನೇಹಮಯವಾಗಿ ನಾವು ಇಲ್ಲಿ ರಾಜಕೀಯ ಮಾಡಿಕೊಂಡು ಸ್ನೇಹದಿಂದ ನಾವಿಲ್ಲಿ ವಾತಾವರಣ ಸ್ನೇಹದ ವಾತಾವರಣ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಹೊರತು ಆ ಥರ ಯಾವುದು ಭಯದ ವಾತಾವರಣ ಇಲ್ಲಿ ನೋಡು. ಇಲ್ಲಿ ಕಾಂಗ್ರೆಸ್ ಅವರು ಇದ್ದಾರೆ, ಜೆ ಡಿ ಎಸ್ ಅವರು ಇದ್ದಾರೆ, ಎಲ್ಲ ಇದ್ದಾರೆ ಪಂಚಾಯತಿನಲ್ಲಿ. ಅವರೊಂದು ಸಲ ಗೆಲ್ತಾರೆ, ನಾವೊಂದು ಸಲ ಗೆಲ್ತೀವಿ. ಇವಾಗ ಲಾಸ್ಟ್ ಟೈಮು ನಮ್ಮ ಪಕ್ಷದಿಂದ ನಾವು ಮೂರು ಜನ ಇದ್ವಿ, ಅವ್ರು ಹದಿಮೂರು ಜನ ಇದ್ದರು ಯಾರೋ ಕಾಂಗ್ರೆಸ್ ಅವರು. ಆವತ್ತು ಕೂಡ ನಾವು ಯಾವತ್ತೂ ಏನೂ ತಕರಾರಿಲ್ಲ, ಅವ್ರು ಗೆದ್ಕೊಂಡಿದ್ರೆ ಅವ್ರದ್ದಾಯಿತು. ಈ ಸಲ ನಮ್ದು ಹದಿನಾಲ್ಕು ಜನ, ನಾ ಅದು ಹನ್ನೆರಡು ಜನ ನಾವು ಜೆ ಡಿ ಎಸ್ನವ್ರು ಇದ್ವಿ, ಬರೀ ನಾಲ್ಕು ಜನ ಕಾಂಗ್ರೆಸ್ನವ್ರು ಇದ್ದರು. ಆವಾಗ ನಾಲ್ಕು ಜನ ಕಾಂಗ್ರೆಸ್ ಇದ್ದರೂ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಯಾವುದೇ ರೀತಿಯಾದಂಥ ಪಂಚಾಯತ್ ಅಭಿವೃದ್ಧಿನಲ್ಲಿ ಯಾವುದೂ ಕೂಡ ತಕರಾರು ತಂಟೆ ತಕರಾರು ಇಲ್ಲದೆ ನಾವು ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಇಲ್ಲಿ ಕಾಂಗ್ರೆಸ್ಸು ಜೆ ಡಿ ಎಸ್ ಅವರು ಏನು ಎಲೆಕ್ಷನ್ ಬಂದಾಗ ನಾವು ಅವ್ರದ್ದು ಅವ್ರದ್ದೇ ನಮ್ದು ನಮ್ಮದೇ. ಮತ್ತು ಅಭಿವೃದ್ಧಿ ವಿಚಾರ, ಪಂಚಾಯತ್ ಅಭಿವೃದ್ಧಿ ವಿಚಾರ ಬಂದಾಗ ಅಥವಾ ಗ್ರಾಮಗಳ ವಿಚಾರ ಬಂದಾಗ, ಇವಾಗ ಗ್ರಾಮ ದೇವತೆಗಳ ವಿಚಾರ ಬರ್ತಾ ಇದೆ ಇಲ್ಲಿ. ಇಲ್ಲಿ ನಾವು ಕಾಂಗ್ರೆಸ್ಸು ಜೆ ಡಿ ಎಸ್ ಅಂತ ಇಲ್ಲಿ ಯಾವುದೂ ಇದು ಮಾಡಲ್ಲ. ಈ ವಸಂತಾಚಾರ್ಯ ಇದಾರಲ್ಲ, ಇವ್ರು ನಾವು ಯಾರು ಊರಲ್ಲಿ ಯಾರೂ ಸೇರಿಸಲ್ಲ, ಆ ಪಾರ್ಟಿಯವರು ಸೇರಿಸಲ್ಲ, ಈ ಪಾರ್ಟಿಯವರು ಸೇರಿಸಲ್ಲ. ಅದು ಊರಿನ ವಿಚಾರ ಬಂದಾಗಲೂ ತೀಟ ಬೇಡಪ್ಪ, ಬರೋದೇ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಂಗ್ರೆಸ್ ಅವರು ಜೆ ಡಿ ಎಸ್ ಅವರು ಎಲ್ಲರೂ ಸೇರ್ಕೊಂಡು ಊರಿನ ಕ್ರಾ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಸರ್, ಈ ಘಟನೆ
ನಮ್ಮ ಜೆ ಡಿ ಎಸ್ನ ಅವರು ಟಾರ್ಗೆಟ್ ಮಾಡಿದ್ದಾರೆ ಅಷ್ಟೇ. ಅದು ನಮಗೆ ಜೆ ಡಿ ಎಸ್ ನಮ್ಮ ಪಕ್ಷದ ಜೆ ಪಕ್ಷವನ್ನು ಮತ್ತು ನಮ್ಮ ಶಾಸಕರನ್ನು ಟಾರ್ಗೆಟ್ ಮಾಡಿ ಅದನ್ನು ಮಾತಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಅದು ಅದು ಇಲ್ಲಿ ಯಾವುದೂ ಅದು ಆ ಥರ ಇಲ್ಲ. ಇಲ್ಲಿ ಈ ಥರ ಕಾಂಗ್ರೆಸ್ ಜೆ ಡಿ ಎಸ್ ಕ್ವಶನೇ ಇಲ್ಲ. ಇಲ್ಲಿ ಕಾಂಗ್ರೆಸ್ ಅವ್ರು ಆ ಥರ ಇದ್ರೆ, ಇವಾಗ ಕಾಂಗ್ರೆಸ್ ಆತನ ಹೇಳಿದ್ದರ ಪ್ರಕಾರನೇ ಸಿಂಗಲ್ ಆಗಿ ಒಬ್ಬ ಕಾಂಗ್ರೆಸ್ ಲೀಡರ್ನ ಹೊಡಿತಾ ಇದ್ದಾರೆ ಜೆ ಡಿ ಎಸ್ ಅವರು ಅಂತ ಹೇಳಿದ್ರೆ, ಉಳಿದಿರೋ ಕಾಂಗ್ರೆಸ್ ಅವ್ರು ನೋಡ್ಕೊಂಡಿರ್ತಾರೆ ಸರ್ ಇಲ್ಲಿ ಊರಲ್ಲಿ. ಆ ಕಾಂಗ್ರೆಸ್ ಅವರೇ ಬಿಡಿಸಿದ್ದಾರೆ. ಏನೋ ಅವನು ಈ ಥರ ಮಾತಾಡಬೇಕಾದ್ರೆ ಕಾಂಗ್ರೆಸ್ ಅವರು ಅವನು ಬೈದಿದ್ದಾರೆ ಕಾಂಗ್ರೆಸ್ ಲೀಡರ್ಗಳೇ, ಏ ಈ ಥರ ಜಾತಿ ವಿಚಾರವಾಗಿ ಮಾತಾಡಿ ಈ ಥರ ಊರುಗಳಲ್ಲಿ ಬೆಂಕಿ ಇಡಬೇಡಪ್ಪ ನೀನು ಅಂತ ಹೇಳ್ಬಿಟ್ಟು ಅವರೇ ಬೈದಿದ್ದಾರೆ. ಅಲ್ಲಿ ಕಾಂಗ್ರೆಸ್ ಲೀಡರ್ಸ್ ಬೈದಿದ್ದಾರೆ. ಅವ್ರು ಕೇಳ್ಬೇಕು ಸರ್, ಒಬ್ಬ ಜಾತಿವಾದಿಗೆ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮೋಸ್ಟ್ಲಿ ಇದ್ದು ಕೂಡ ಜಾತಿವಾದಿ ಆಗಿರ್ಬೇಕು, ಇಲ್ಲ ದಲಿತ ವಿರೋಧ ಆಗಿರ್ಬೇಕು. ಆತನ ಜಾತಿವಾದಿ ಏನೋ ಇವಾಗ ಅಲ್ಲಿ ವಸಂತಾಚಾರ್ಯ ಒಂದು ಜಾತಿ ವಿಚಾರವಾಗಿ ಜಾತಿನ ಅವಹೇಳನ ಮಾಡಿದ್ದಾರೆ ಅಂತ ಹೇಳಿದ್ರೆ ಆತನ ಜಾತಿವಾದಿನೇ. ಅಂತ ಜಾತಿವಾದಿಗೆ ಇವತ್ತು ಬೆಂಬಲವಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಈತನು ಕೂಡ ಜಾತಿವಾದ ಆಗಿರ್ಬೇಕು, ಈತ ದಲಿತ ವಿರೋಧಿ ಆಗಿರ್ಬೇಕು.
ಸರ್ ಏನಾದರೂ
ಇಲ್ಲ ಇಲ್ಲ ಅವರು ಅದನ್ನ ನೋಡ್ಕೋಬೇಕು ಸರ್. ಅದು ಕರೆಕ್ಟಾಗಿ ಅದು ಅವ್ರು ಮಾಡಿದಾರೆ ಇಲ್ಲೋ ಗೊತ್ತಿಲ್ಲ ನನಗೆ. ಅದು ಅದು ಕಂಪ್ಲೇಂಟ್ ಆ ಥರ ಇದೆ ಅಂತ ನನಗೆ ಹೇಳಿದ್ರು. ಮತ್ತೆ ಇದು ಕ್ಲಿಯರ್ ಆಗಿರಲಿ.
ಓಕೆ.
ದಲಿತ ಕುಟುಂಬಗಳು ಹನ್ನೆರಡು ಇದ್ದಾರೆ. ಮತ್ತು ಎಲ್ಲ ಜನ ಎಲ್ಲ ಜಾತಿಯವರು ಸೇರಿ ಇಲ್ಲಿ ಒಕ್ಕಲಿಗರಿದ್ದಾರೆ, ಬಲಿಜರಿದ್ದಾರೆ, ನಟೂರಿದ್ದಾರೆ, ಮೇಜರಾಗಿ ಮುಸ್ಲಿಮ್ಸ್ ಇದ್ದಾರೆ, ಮತ್ತು ಬ್ಯಾಕ್ವರ್ಡ್ ಕ್ಯಾಸ್ಟ್ಗಳಿದ್ದಾರೆ. ಎಲ್ಲ ಸೇರ್ಕೊಂಡು ಸುಮಾರು ಅಂದರೆ ಆರುನೂರು ಆರುನೂರು ಮನೆ ಮೇಲ್ಪಟ್ಟಿದ್ದಾರೆ. ಅದರಲ್ಲಿ ಹನ್ನೆರಡು ಜನ ಮಾತ್ರ, ಹನ್ನೆರಡು ಮನೆಗಳು ಮಾತ್ರ ಎಸ್ ಸಿ ಕುಟುಂಬಗಳಿದ್ದಾರೆ. ಹನ್ನೆರಡು ಪ್ಲಸ್ ಹನ್ನೆರಡು ಒಂದು ಇಪ್ಪತ್ತು ಮನೆಗಳಿರ್ತವೆ ಅಷ್ಟೇ. ಇಪ್ಪತ್ತು ಮನೆಗಳಲ್ಲಿ ಇರತಕ್ಕಂಥ ಒಂದು ಎಸ್ ಸಿ ಗುಂಪಲ್ಲಿ ಇಷ್ಟು ಮನೆಗಳಿರೋವಾಗ ನಾವು ಜಾತಿ ರಾಜಕಾರಣ ಮಾಡಿಕೊಂಡು ನಾವು ಇಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತದ? ವಿರೋಧ ಕಟ್ಕೊಂಡು ಕೆಲಸ ಮಾಡೋಕ್ಕಾಗ್ತದ? ಆ ಥರ ಹೇಳ್ತಾ ಇದ್ದಾರೆ. ಭಯದ ವಾತಾವರಣ, ನಾವು ಅಟ್ರಾಸಿಟಿ ಹಾಕ್ಬಿಡ್ತೀವಿ, ಅದಾಕ್ಬಿಡ್ತೀವಿ. ಇವಾಗ ಅಟ್ರಾಸಿಟಿ ಇದುವರೆಗೂ ಕೂಡ ನಾವು ಈ ಪಂಚಾಯತಿನಲ್ಲಿ ಒಂದು ಇಪ್ಪತ್ತು ವರ್ಷದ ಮೇಲ್ಪಟ್ಟಾಗಿದೆ ಇಲ್ಲಿ ಅಟ್ರಾಸಿಟಿ ಕೇಸಲ್ಲಿ ಏನಾದ್ರು ಇದಾಗಿ. ಅದಕ್ಕಿಂತ ಮುಂಚೆ ಆಗಿತ್ತೋ ಆಗಿಲ್ಲೋ ಗೊತ್ತಿಲ್ಲ. ನಾವು ಮೆಂಬರ್ ಆದಾಗಿಂದ ಅಟ್ಲೀಸ್ಟ್ ರಾಜಕೀಯವಾಗಿ ಕೂಡ ಒಂದು ಕಂಪ್ಲೇಂಟ್ ಹೋಗಲ್ಲ. ಏನಾದರೂ ಅಕಸ್ಮಾತ್ ಏನಾದರೂ ಪ್ರಾಬ್ಲಮ್ ಇದ್ದರೆ ನಾವಿಲ್ಲೇ ಕುತ್ಕೊಂಡು ಇಲ್ಲೇ ಸೆಟ್ಲ್ ಮಾಡ್ಕೊಳ್ತೀವಿ. ಇಲ್ಲೇನಾದರೂ ಕೇಸ್ಗಳು ರಿಜಿಸ್ಟರ್ ಆಗಿದ್ದರೆ ವೈಯಕ್ತಿಕವಾಗಿ ಆಗಿರ್ತದೆ, ಇಲ್ಲ ಯಾವುದಾದ್ರು ಜಮೀನು ವಿಚಾರಗಳಿಗೆ ಆಗಬೇಕಾದ್ರೆ ಅಲ್ಲಿ ಕೇಸ್ಗಳು ರಿಜಿಸ್ಟರ್ ಆಗಿರ್ತದೆ, ಇಲ್ಲ ಯಾರಾದರೂ ಹೆಣ್ಮಕ್ಳ ಮೇಲೆ ಅದು ಇದು ಏನೋ ಗಲಾಟೆ ಆಗಿದ್ರೆ ಅಂಥ ಕೇಸ್ಗಳು ರಿಜಿಸ್ಟರ್ ಆಗಿರ್ತದೆ ಹೊರತು ಇಲ್ಲಿ ರಾಜಕೀಯವಾಗಿ ಮತ್ತು ಜಾತಿ ವಿಚಾರವಾಗಿ ಇವತ್ತಿಗೂ ಕೂಡ ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಒಂದು ಎನ್ ಸಿ ಆರ್ ಆಗಿಲ್ಲ ಇಲ್ಲಿ. ಆಗಿರುವಾಗ ಪುಟ್ಟಂಜನಪ್ಪನವ್ರಿಗೆ ಹೆಂಗೆ ಮಾಹಿತಿ ಹೋಯ್ತು ಇದು ಗೊತ್ತಿಲ್ಲ. ನಾವಿಲ್ಲಿ ಜಾತಿ ರಾಜಕಾರಣ ಮಾಡ್ತೀವಿ, ಬೈದ ವಾತಾವರಣ ಮಾಡ್ತೀವಿ. ಇಲ್ಲ ಬೈದ ವಾತಾವರಣ ಬಂದರೆ ಒಬ್ಬರಲ್ಲ ಒಬ್ಬಾದ್ರೂ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಬೇಕಲ್ಲ ಸರ್. ಒಬ್ರು ಒಬ್ರು ಭಯ ಪಡ್ಬೋದು, ಎಲ್ಲರೂ ಭಯ ಪಡ್ತಾ ಇರ್ತಾರ?
ಇವೆಲ್ಲ ಕೂಡ ಬೇಕಂತಲೇ ಅದನ್ನು ಟಾರ್ಗೆಟ್ ಮಾಡಿರೋದು ಅಷ್ಟೇ ಅದು. ಮತ್ತು ನಾವೆಲ್ಲ ಟಾರ್ಗೆಟ್ ಮಾಡ್ತೀವಿ ಅಂತಕ್ಕಂಥ ಪದ ಬಳಸಿದ್ದಾರೆ ಅವರು. ನಾನೇನೋ ನಾಲ್ಕೈದು ಜನರಿಗೆ ಟಾರ್ಗೆಟ್ ಮಾಡಿದ್ದೀವಿ, ಅವ್ರನ್ನ ಟಾರ್ಗೆಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಬಟ್ ಇವಾಗೆಲ್ಲ ಇಲ್ಲಿ ಕೂತ್ಕೊಂಡಿರೋರೆಲ್ಲ ಕೂಡ ನಾನು ಮೋಸ್ಟ್ಲಿ ಒಂದು ಎಸ್ ಸಿ ಎಸ್ ಟಿ ನನಗೆ ಗೊತ್ತಿಲ್ಲ ಇಲ್ಲಿ ಎಷ್ಟು, ನಾನು ಲೆಕ್ಕನೂ ಹಾಕಲ್ಲ ಅದು ಮಾತಾಡಬೇಕಾದ್ರೆ. ಎಲ್ಲ ಅದರ್ ಕ್ಯಾಸ್ಟ್ಗಳವರೇ ಇರೋದು ಇಲ್ಲಿ, ಎಲ್ಲ other caste.
Okay sir,
ಬೇಕಾದರೆ ನೀವು ಇನ್ನೂ ಒಂದು ಬೇಕಾದ್ರೆ ನಾನು ನೇರವಾಗಿ ಹೇಳ್ತೀನಿ, ಇಲ್ಲ ಬೇಕಾದ್ರೆ ಇಲ್ಲಿ ಕಾಂಗ್ರೆಸ್ ಲೀಡರ್ಸ್ ಇದ್ದಾರೆ, ಇಲ್ಲ ಬೇರೆ ಊರಲ್ಲಿದ್ದಾರೆ, ಅವ್ರನ್ನೂ ಕೇಳ್ಕೊಳ್ಳಿ ಬೇಕಾದ್ರೆ. ನಿನ್ನೆ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಆಗಿರ್ಬೋದು ಅಥವಾ ವೈಯಕ್ತಿಕವಾಗಿ ನಮ್ಮ ವಿಚಾರ ಆಗಿರ್ಬೋದು, ಯಾವುದೇ ಆಗಲಿ ಕಾಂಗ್ರೆಸ್ ಲೀಡರ್ಗಳು ಬೇಕಾದರೆ ಕೇಳ್ಕೊಳ್ಳಿ. ಇವಾಗೆಲ್ಲ ಕೆಲವರು ಗೊತ್ತಿರ್ತಾರೆ ಕಾಂಗ್ರೆಸ್ ಲೀಡರ್ ಇಲ್ಲಿ ಇಲ್ಲಿ ಯಾರ್ಯಾರು ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕೇಳ್ಕೊಳ್ಳಿ ಬೇಕಾದ್ರೆ. ಇಲ್ಲಿ ಜೆ ಡಿ ಎಸ್ ಕಾಂಗ್ರೆಸ್ ಗಲಾಟೆ ಆಗಿಲ್ಲ, ನಂಬರ್ ಒನ್. ನಂಬರ್ ಟೂ ಬಂದು ಹತ್ತು ಜಾತಿ ವಿಚಾರವಾಗಿ ಗಲಾಟೆ ಆಗಿರೋದು. ಈ ಜಾತಿ ವಿಚಾರವಾಗಿ ಗಲಾಟೆ ಆಗಿರೋದಕ್ಕೆ ಜಾತಿ ಜಾತಿವಾದಿಗೆ ಬೆಂಬಲ ನೀಡ್ತಕ್ಕಂಥ ಪುಟ್ಟಾಂಜಿನಪ್ಪ ನಮ್ಮ ಮೇಲೆ ಅದನ್ನು ಗೂಬೆ ಕೂರಿಸ್ತಕ್ಕ ಪ್ರಯತ್ನ ಪಟ್ಟಿರೋದಂತೂ ತುಂಬ ಅದು ಖಂಡನೀಯವಾಗಿರ್ತಕ್ಕಂಥ ವಿಚಾರ. ಅದು
ಓಕೆ
ಒಂಚೂರು ಮಾತಾಡ್ತೀರಾ ಅದು?
ಸೈಡ್ ಬಗ್ಗೆ ಗಲಾಟೆ ಇದೆಯಾ? ಇಲ್ಲ, ಇವಾಗಲೂ ಬೇಕಾದ್ರೆ ನೀವು ಕೇಳ್ಕೊಳ್ಳಿ ಸರ್.
ಸರ್, ಈಗ ಅಲ್ಲ ಅಲ್ಲಲ್ಲ, ನಿಮಗೆ ಒಂದು ಮಾತು ಅಣ್ಣ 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 ಒಂದೇ ಒಂದು ಒಂದೇ ಒಂದು ಸೆಕೆಂಡ್.
ಹಾಂ ಹಾಂ ಹಾಂ
ಈಗ ಅವ್ರ ಮೇಲೆ ಅಲಿಗೇಷನ್ ಬಂದಿರೋದನ್ನ ಅವ್ರು ಹೇಳಿದ್ದಾರೆ. ಓಕೆ
ನಮ್ಮ ಈ ಮೂರ್ತಿ ಅಂತ ಲೀಡ್ರು ನಮಗೆ ಚಿಕ್ಕಲ್ಲ, ಯಾವುದು ತೊಂದರೆ ಕೊಡಲ್ಲ ನಮಗೆ. ಅವರು ಒಂದೇ, ನಾವು ಒಂದೇ, ಎಲ್ಲನ್ನ ತಿಳ್ಕೊಳ್ಳಿ. ಒಳ್ಳೆಯ ಲೀಡ್ರು, ಒಳ್ಳೆ ಇದು ಕೊಟ್ಟಿದ್ದಾರೆ. ಯಾರಿಗಾದರೂ ಸಹಾಯ ಮಾಡ್ತಾರೆ, ಯಾರಿಗೂ ತೊಂದರೆ ಕೊಡಲ್ಲ. ನ್ಯಾಯ ಏನಿದ್ರೆ ಅದು ಮಾಡ್ತಾರೆ. ಕೇಸ್ಗಳು ಹಾಕಲ್ಲ, ಅಟ್ರಾಸಿಟಿ ಹಾಕಲ್ಲ. ಯಾರಾದ್ರೂ ಇಲ್ಲಿ ಪಂಚಾಯತಿಲಿ ಕೂತ್ಕೊಂಡು ಮಾತಾಡ್ತಾರೆ, ನ್ಯಾಯ ಕೊಡಿಸ್ತಾರೆ. ಇಂಥ ಲೀಡರ್ಗಳು ನಮ್ಗೆ ಸಿಕ್ಕಲ್ಲ.
ಸರ್, ನಿನ್ನೆ
ಒಳ್ಳೇದೇ ಅಷ್ಟೇ. ಅವರು ಜಾತಿ ಬಗ್ಗೆ ಮಾತಾಡಿದ್ದಾರೆ ಆ ಮೂರ್ತಿಯವ್ರನ್ನೇ. ಆ ಮೂರ್ತಿಯವರು ಅವರು ಗಲಾಟೆ ಆಗಿದೆ ಅಷ್ಟೇ. ಅಲ್ಲಿ ಅಕ್ಕಿ ಪಿಕ್ಕಿಯಲ್ಲಿ ಏನೂ ಇಲ್ಲ.
ಸರ್, ನಿಮ್ಮ
ಬಿ ಎನ್ ಬೈರೆಡ್ಡಿ.
ಯಾವುದೇ ವಿಧವಾಗಿರ್ತಕ್ಕಂಥ ಈ ಒಂದು ಕೋಮು ಗಲಭೆಗಳಾಗಲಿ ಜಾತಿ ಗಲಭೆಗಳಾಗಲಿ ಯಾವುದು ನಡೆದಿಲ್ಲ. ಶಾಂತಿಯುತದಿಂದ ಹೋರಾಡ್ತಾ ಇದ್ದೀವಿ. ನಿನ್ನೆ ನಡೆದಂಥ ಘಟನೆಯಲ್ಲಿ ಇವ್ರು ಏನು ಹೇಳ್ತಾರೋ ಅದು ಅದನ್ನು ನಾವು ಇದು ಮಾಡ್ತೀವಿ ಅಷ್ಟೆ.
ನಿಮ್ಮ ಹೆಸರು ಸರ್?
ಮುನ್ಸ್ವಾಮಿ.
ಅಂತ ನಾನು ಘಟನಾ ಸ್ಥಳಕ್ಕೆ ಹೋಗೇ ಇಲ್ಲ.
ಇದು ಜಾಗ ಹಿಡ್ಕೊತೀವಿ ಈ ಕಡೆ
ಆದರೂ ಹೋಗದಿದ್ದರೂ ಅವರನ್ನು ಗಲಾಟೆ ಮಾಡುವಾಗ ಬಿಡಿಸಲು ಹೋಗಿದ್ದರೆ ಅದನ್ನು ಸುಖ ಸುಮ್ಮನೆ ಸೇರ್ಪಡೆ ಮಾಡಿದ್ದಾರೆ. ಯಾವ ವಿಡಿಯೋ ಆದರೂ ನೋಡ್ಕೊಳ್ಳಿ, ಇಲ್ಲಾಂದ್ರೆ ಎಲ್ಲಾದ್ರೂ ನೀವು ಊರಲ್ಲಿ ಎಲ್ಲಾದ್ರೂ ವಿಚ ವಿಚಾರಣೆ ಮಾಡಿ ಅಂಗಡಿ ಪಾಪರೆಡ್ಡಿ ಏನಾದರೂ ಗಲಾಟೆಗೆ ಹೋಗಿದ್ದಾನ ಅಂತ. ಆ ಸ್ಥಳಕ್ಕೆ ನಾನು ಹೋಗಿಲ್ಲ, ಆದ್ರೂ ನನ್ನ ಹೆಸರು ಸೇರ್ಪಡೆ ಮಾಡಿದ್ದಾರೆ ಕಂಪ್ಲೇಂಟ್ ಅಲ್ಲಿ.
ಯಾವ್ದ್ರಲ್ಲಿ ಸರ್? ಯಾರು ಸರ್ ಸೇರ್?
ಅನ್ನೋರು ಅವರು ಬೇಕಾಗಿದ್ದಂಗೆ ನಮ್ಮ ಹೆಸರು ಪ್ರಸ್ತಾಪ ಮಾಡಿ ರಾಜಕೀಯವಾಗಿ ಅವರು ಟಾರ್ಗೆಟ್ ಮಾಡ್ತಾ ಇರೋದು. ಅವರು ನಮಗೆ ನಮಗೆ ಟಾರ್ಗೆಟ್ ಮಾಡ್ತಾರೆ ಅಂತ ಅವ್ರು ಕ್ವಶನ್ ಮಾಡ್ತಾರೆ. ನಮಗೆ ಟಾರ್ಗೆಟ್ ಮಾಡಿ ಅಂಗಡಿಯಲ್ಲಿದ್ದಂತ ಅವ್ರನ್ನ ಹೆಸರನ್ನ ಕಂಪ್ಲೇಂಟ್ ಅಲ್ಲಿ ಸೇರಿಸಿದ್ದಾರೆ.
ಯಾವ ರೀತಿ ಸರ್?
ನಮ್ಮ ಹೆಸರು ಕೊಟ್ಟು ಪಾಪ್ರೆಡ್ಡಿ ಸನ್ ಆಫ್ ನರಸಿಂಹಮೂರ್ತಿ ಅಂತ ಕಂಪ್ಲೇಂಟ್ ಅಲ್ಲಿ ನಮ್ಮ ಹೆಸರು ಸೇರಿಸಿದ್ದಾರೆ. ನಾವು ಯಾವುದೇ ರೀತಿಯಲ್ಲಿ ಆ ಘಟನಾ ಸ್ಥಳಕ್ಕೆ ಹೋಗೇ ಇಲ್ಲ.
ಏನು ಹೊಡೆದಿದ್ದಾರೆ ಅಂತ
ಅಲ್ಲ, ನೀವೇನು
ಸರ್, ನಾನು ಅಲ್ಲಿಗೆ ಹೋಗೇ ಇಲ್ಲ. ಆದ್ರೂ ಇವರು ಸೇರಿಸಿದ್ದಾರೆ.
ಅಲ್ಲ, ನಿನ್ನೆ.